ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B.Comನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮುಖ್ಯವಾದ ಪ್ರಶ್ನೆಗಳಾಗಿರುವಂಥದ್ದು ಇವೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹಾಗೆಯೇ ಪ್ರಶ್ನೆಗಳು ಯಾವುದೆಲ್ಲ ಬರ್ತದೆ, ರಿಪೀಟಾಗಿ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು ಯಾವುದು, ಅದನ್ನೆಲ್ಲವನ್ನು ಕೂಡ ನಾನಿವತ್ತು ಹೇಳ್ತಾ ಹೋಗ್ತೇನೆ. ಆರಂಭದಲ್ಲಿ ಬ್ಲಾಕ್ 1ರಲ್ಲಿರುವಂಥದ್ದು ಪೊಯೆಟ್ರಿ ಭಾಗ, ಅಂದರೆ ಪದ್ಯದ ಭಾಗ. ಪದ್ಯದ ಭಾಗದಲ್ಲಿ ನೀವು ಸಂಪೂರ್ಣ ಎಲ್ಲ ಪದ್ಯವನ್ನು ಕಲಿಬೇಕು. ಈ ಸಂಪೂರ್ಣ ಪದ್ಯವನ್ನು ಹೇಗೆ ಕಲಿಯುವುದು, ಯಾಕೆ ಕಲಿಬೇಕು ಅಂತ ಹೇಳಿದರೆ, ಸಂಪೂರ್ಣ ಪದ್ಯದಿಂದ ಈ ಪೊಯೆಟ್ರಿ ಭಾಗದಿಂದ ಅವರು ಸಂದರ್ಭ ಸಹಿತವನ್ನು ಕೂಡ ಕೇಳ್ತಾರೆ, ಪ್ರಶ್ನೋತ್ತರಗಳನ್ನು ಕೂಡ ಕೇಳ್ತಾರೆ. ಆದ್ದರಿಂದ ನಾವು ಪೊಯೆಟ್ರಿಯನ್ನು ಎಲ್ಲ ಪದ್ಯಗಳನ್ನು ಕಲಿಬೇಕು. ಎಲ್ಲ ಪದ್ಯ ಅಂದರೆ ಅವರು ಕೊಟ್ಟಿರುವಂತಹ ಯೂನಿಟ್ 1, ಯೂನಿಟ್ 2, 3, 4ರಲ್ಲಿ ಬಂದಿರುವಂತಹ ಪದ್ಯಗಳು. ಯೂನಿಟ್ 1ರಲ್ಲಿ 2, ಇದರಲ್ಲಿ 1, ಇದರಲ್ಲಿ 2, ಆಮೇಲೆ ಇದರಲ್ಲಿ 1, ಒಟ್ಟು 6 ಪದ್ಯ ಇದೆ. 6 ಪದ್ಯವನ್ನು ಕಲಿಯಬೇಕು. ಸಂದರ್ಭ ಸಹಿತ ಕೂಡ ಪದ್ಯದಿಂದ ಕೊಡೋದ್ರಿಂದ ನಾವೇನು ಮಾಡಬೇಕು ಅಂದರೆ ಈ 6 ಪದ್ಯದ ಸಮ್ಮರಿಯನ್ನು ಕಲಿಬೇಕು ಸ್ನೇಹಿತರೆ. ಸರಿಯಾಗಿ ಸಮ್ಮರಿಯನ್ನು ಕಲಿತಾಗ ಕಲಿಬೇಕು. ಈ ರೀತಿಯಾಗಿ ಕಲಿಯುವುದರಿಂದ ಏನಾಗ್ತದೆ ಅಂದರೆ ಎಲ್ಲದಕ್ಕೂ ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಹೇಳುವವರು, ಇಂಗ್ಲೀಷ್ ಕಷ್ಟ ಅಂತ ಆಗುವವರು ನೀವೇನು ಮಾಡಬೇಕು ಅಂದರೆ ಆರಂಭದಲ್ಲಿ ಅದರ ಕನ್ನಡ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಆ ಪದ್ಯ ಸಹ ಕನ್ನಡದಲ್ಲಿ ಯಾವ ರೀತಿ ಅರ್ಥ ಬರ್ತದೆ ಎನ್ನುವಂಥದ್ದನ್ನು, ಕನ್ನಡ ಸಾರಾಂಶವನ್ನು ನೀವು ಸರಿಯಾಗಿ ಕಲ್ತ್ಕೊಂಡಾಗ ಅದರ ಇಂಗ್ಲೀಷ್ ಸಮ್ಮರಿಯನ್ನು ಓದ್ಕೊಳ್ಳಿಕ್ಕೆ ಏನೂ ಕಷ್ಟ ಆಗೋದಿಲ್ಲ, ಅದು ಬೇಗನೆ ನಮಗೆ ಅರ್ಥ ಆಗ್ತದೆ. ಕನ್ನಡ ಸಾರಾಂಶವನ್ನು ಕಲಿತ ತಕ್ಷಣ ಅದರ ಇಂಗ್ಲೀಷ್ ಸಾರಾಂಶವನ್ನು ಓದ್ತಾ ಹೋಗಿ, ಆವಾಗ ನಿಮಗೆ ಆ ಪದ್ಯ ಒಂದು ಸರಿಯಾಗಿ ನೆನಪಲ್ಲಿ ಇರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈ ಪದ್ಯವೇ ಎಲ್ಲವನ್ನು ನಾವು ಕಲಿಯುವುದರಿಂದ ಸಮ್ಮರಿಯನ್ನು ಸರಿಯಾಗಿ ಕಲೀರಿ. ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿ, ಅವರು ಆ ಪದ್ಯದ ಯಾವುದೇ ಭಾಗದಿಂದ ಪ್ರಶ್ನೆಯನ್ನು ಕೇಳಿದರೂ ಕೂಡ ನೀವು ಆ ಪದ್ಯದ ಸಮ್ಮರಿಯನ್ನು ಬರೆದರೆ ಸಾಕು. ಸಮ್ಮರಿಯನ್ನು ಬರಿತಾ ಹೋಗುವಂಥದ್ದು. ಇನ್ನು ಇಂಗ್ಲೀಷ್ ಸುಲಭ ಅಂತಾದವರು ನೀವೇನು ಮಾಡಬೇಕು ಅಂತ ಹೇಳಿದರೆ, ಕನ್ನಡದಲ್ಲಿ ಸಾರಾಂಶವನ್ನು ನೀವು ಕಲಿಬೇಕು ಅಂತ ಇಲ್ಲ, ನೇರವಾಗಿ ಇಂಗ್ಲೀಷ್ನಲ್ಲಿ ತಿಳ್ಕೊಂಡು ಅದನ್ನು ಬರಿಬೋದು. ಅದರಲ್ಲಿ ಪ್ರಶ್ನೋತ್ತರಗಳು ಬಂದಿರ್ತದೆ, ಆ ಪ್ರಶ್ನೋತ್ತರಗಳನ್ನು ಬರಿಬೋದು. ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಹೇಳುವವರಿಗೆ ಒಂದು ಸುಲಭದಲ್ಲಿ ಕಲಿಯುವ ರೀತಿಯನ್ನು ಹೇಳ್ತಾ ಇರುವಂಥದ್ದಷ್ಟೇ ಇದು. ಇದಾದ ನಂತರ ನಾವು ಬ್ಲಾಕ್ 2ಕ್ಕೆ ಬಂದಾಗ ಅಲ್ಲಿ ಪಾಠಗಳಿದೆ. ಪಾಠಗಳನ್ನು ಎಲ್ಲ ಕಲಿಬೇಕು ಅಂತ ಇಲ್ಲ, ಅದರಲ್ಲಿ 3 ಪಾಠವನ್ನಾದರೂ ಕಲಿಬೇಕು. ಒಂದು of studies, ladies headdress, necklace ಅಥವಾ ಗಲಿವರ್ ಟ್ರಾವೆಲ್ ಇದೆಯಲ್ಲ, ಇದು ಯಾವುದಾದ್ರೂ 3 ಪಾಠವನ್ನಾದರೂ ಕೂಡ ನೀವು ಕಲಿಬೇಕು. ಪಾಠ ಭಾಗದಿಂದಲೂ ಕೂಡ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ. ನಾವು ಸಂದರ್ಭ ಸ್ವಾರಸ್ಯಕ್ಕೆ ಪದ್ಯವನ್ನೇ ಕಲಿಯುವುದರಿಂದ ನಾವೇನು ಮಾಡಬೇಕು, ಅದರಿಂದಲೇ ಆಯ್ಕೆಯನ್ನು ಮಾಡಿಕೊಂಡು ಬರೆದ್ರೆ ಆಯಿತು. ಇನ್ನು ಭಾಗ 3ಕ್ಕೆ ಬಂದಾಗ ಒಂದು ಫಿಕ್ಷನ್ ಇರುವಂಥದ್ದು, ಅಂದರೆ ಒಂದು ರೀತಿಯ ನಾಟಕ ಅಂತಲೇ ಹೇಳ್ಬೋದು, ಅಥವಾ ಡ್ರಾಮಾ ಯಾವ ರೀತಿ ಕೂಡ ಹೇಳ್ಬೋದು. ಕಾದಂಬರಿ, ಒಂದು ಕಾದಂಬರಿ ಇದೆ, ಅದು ಗೈಡ್, RK Narayana ಅವರು ಬರೆದಿರುವಂತಹ ಗೈಡ್ ಎನ್ನುವಂತಹ ಕಾದಂಬರಿ ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನು ಸ್ಕಿಪ್ ಮಾಡಬೇಡಿ. ಈ ಒಂದು ಗೈಡ್ ಪಾಠದಿಂದ, ಕಾದಂಬರಿಯಿಂದ 3 ಪ್ರಶ್ನೆಗಳಾದರೂ ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಹೇಗೆ ಓದ್ಕೊಳ್ಬೇಕು ಅಂತ ಹೇಳಿದರೆ, ಇದನ್ನು ಕೂಡ ನೀವು ಸಮ್ಮರಿಯನ್ನು ಕಲೀರಿ. ಸರಿಯಾಗಿ ಸಮ್ಮರಿಯನ್ನು ಕಲಿತು ಅವರು ಪ್ರಶ್ನೆಗಳನ್ನು ಕೇಳಿದಾಗ ಆ ಪ್ರಶ್ನೆಗಳನ್ನು ನಿಮ್ಮ ಸಮ್ಮರಿಯ ಜೊತೆಗೆ ಸೇರಿಸಿಕೊಂಡು ಬರಿತಾ ಹೋಗಬೇಕು. ಅವರು ಯಾವ ಪ್ರಶ್ನೆಯನ್ನು ಕೇಳಿದರೆ ಆ ಪ್ರಶ್ನೆಯನ್ನು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು ನೀವು ಕಲ್ತಿರುವಂಥ ಸಮ್ಮರಿಯನ್ನು ಜೊತೆ ಜೊತೆಯಾಗಿ ಸೇರಿಸಿಕೊಂಡು ಹೋಗ್ತಾ ಬರೆಯುವಂಥದ್ದು. ನಡುವಿನಲ್ಲಿ ಅವುಗಳ ಪ್ರಶ್ನೆಗಳನ್ನು, ಅವರು ಕೊಟ್ಟಿರುವಂತಹ ಪ್ರಶ್ನೆಯನ್ನು ಹಾಕ್ತಾ ಹಾಕ್ತಾ ಬರೀಬೇಕು. ನೀವು ಬರೆದಿರುವಂತಹ ಸಮ್ಮರಿ ಕೂಡ ಅವರು ಕೊಟ್ಟಿರುವಂತಹ ಪ್ರಶ್ನೆ ಎಲ್ಲ ಒಂದೇ ಆಗಿರ್ತದೆ. ಯಾಕಂದರೆ ಗೈಡ್ ಅಂತ ಓದಿದಾಗ ನಾವು ಸಮ್ಮರಿಯನ್ನು ಓದ್ತಾ ಇದ್ದೇವೆ ಅಂತಾದರೆ ಅದರಲ್ಲಿ ಸಂಪೂರ್ಣ ಒಂದು ಕಾದಂಬರಿ, ಸಂಪೂರ್ಣ ಒಂದು ಕತೆ ಅದರೊಳಗೆ ಇರುವಂಥದ್ದು. ಆದ್ದರಿಂದ ಅದು ತಪ್ಪು ಅಂತ ಆಗೋದಿಲ್ಲ. ಯಾವಾಗ ನಮಗೆ ಇಂಗ್ಲೀಷ್ ಓದಲಿಕ್ಕೆ ಬರೀಲಿಕ್ಕೆ ಕಷ್ಟ ಅಂತ ಇರುವಾಗ ನಾವೇನು ಮಾಡಬೇಕು ಅಂತ ಈ ರೀತಿಯಾಗಿ ಓದ್ಕೊಂಡು ಬರ್ಕೊಂಡು ಅಂತೂ ನಾವು ಪಾಸ್ ಆಗಬೇಕು. 2 ವರ್ಷ ಪ್ರಥಮ BAಯಲ್ಲಿ ಮತ್ತು ದ್ವಿತೀಯ BAಯಲ್ಲಿ ಇಂಗ್ಲೀಷ್ ಇರುವುದರಿಂದ ಅವುಗಳನ್ನು ನಾವು ಪಾಸ್ ಮಾಡಿಕೊಳ್ಬೇಕು. ಅದಾದ ನಂತರ 3ನೇ ವರ್ಷಕ್ಕೆ ಬಂದಾಗ ಅದು ಇರುವುದಿಲ್ಲ. ಅದು ಭಾಷಿಕವಾಗಿ ತಗೊಂಡಿರುವವರಿಗೆ, ಐಚ್ಛಿಕವಾಗಿ ತಗೊಂಡವರಿಗೆ ಇಂಗ್ಲೀಷ್ ಇರ್ತದೆ. ಇಂಗ್ಲೀಷ್ 3 ಪುಸ್ತಕಗಳು ಪುನಃ ಅಂತಿಮ ವರ್ಷದಲ್ಲಿರುವಂಥದ್ದು. ಇಲ್ಲದಿದ್ದರೆ ಪ್ರಥಮ BAಯಲ್ಲಿ ಮತ್ತು ದ್ವಿತೀಯ BAಯಲ್ಲಿ ಮಾತ್ರ ಇರುವಂಥದ್ದು. ಓದ್ಕೊಳ್ತಾ ಹೋದರೆ ತುಂಬಾ ಸುಲಭ ಇದೆ, ಏನೂ ಕೂಡ ಕಷ್ಟ ಇಲ್ಲ. ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ ಮುಂದಿನ ಸಾರಾಂಶಗಳಲ್ಲಿ. ಇನ್ನು ಗ್ರಾಮರ್ ಭಾಗವನ್ನು ಹೆಚ್ಚು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಗ್ರಾಮರಿಗೆ ನೀವು ಹೆಚ್ಚು ತಲೆ ಕೆಡಿಸಿಕೊಂಡ್ರೆ ಉಳಿದಂತಹ ಪದ್ಯಗಳು, ಪಾಠಗಳು, ಕಾದಂಬರಿಯನ್ನು ಓದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ಪದ್ಯದ ಸಮ್ಮರಿ, ಪಾಠದ ಸಮ್ಮರಿ, ಆಮೇಲೆ ಈ ಕಾದಂಬರಿಯ ಸಮ್ಮರಿಯನ್ನು ಸರಿಯಾಗಿ ಕಲಿತ ನಂತರ ಈ ಗ್ರಾಮರು ನಿಮಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ಬರೆದು ಬನ್ನಿ.
ಅವರು ಯಾವುದರಿಂದ ಕೊಡುತ್ತಾರೆ, ಗ್ರಾಮರ್ ಅಂತ ಹೇಳಿದ ಕೂಡಲೇ ಅದೊಂದು ದೊಡ್ಡ ಒಂದು ಸಮುದ್ರ ಅಂತ ಹೇಳ್ಬೋದು. ಅದರಿಂದ ಅಲ್ಲಿಂದ ಅವರು ಪ್ರಶ್ನೆಗಳನ್ನು ಹೆಕ್ಕಿ ಹೆಕ್ಕಿ ಕೊಟ್ಟರೆ ನಮಗೆ ಅದು ಯಾವುದು ಕೂಡ ಗೊತ್ತಾಗೋದಿಲ್ಲ. ಇಂಗ್ಲೀಷ್ ಕಷ್ಟ ಆಗುವವರಿಗೆ. ಒಂದು ವೇಳೆ ನಿಮಗೆ ಗ್ರಾಮರ್ ತುಂಬಾ ಸುಲಭ ಅಂತಾದವರು ಅದನ್ನೆಲ್ಲ ಕೂಡ ಓದ್ಕೊಳ್ಳಿ. ಇಂಗ್ಲೀಷ್ ಕಷ್ಟ ಅಂತಂದವರಿಗೆ ನಾನು ನಿಮಗೆ ಪ್ರತ್ಯೇಕವಾದ ಗ್ರಾಮರ್ನ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಒಂದು ಬಾಯ್ಪಾಠ ಮಾಡಿ ಆದರೂ ಕಲಿಯುವಂತಹ ಕೆಲವೊಂದು ಗ್ರಾಮರ್ಗಳನ್ನು ಓದ್ಕೊಳ್ಬೇಕು. ಅನಟೋನಿಮಸ್, ಸಿನಾನಿಮಸ್, ಸಮಾನಾರ್ಥಕ ಪದ ಬರೀಲಿಕ್ಕೆ ಮತ್ತು ವಿರೋಧಾರ್ಥಕ ಪದ ಬರೀಲಿಕ್ಕೆ, ಅದೆಲ್ಲ ನಾನು ನಿಮಗೆ ಯಾವ ರೀತಿ ಬರಿಬೇಕು ಅಂತ ಟ್ರಿಕ್ಸನ್ನು ಹೇಳಿಕೊಡ್ತೇನೆ. ಇನ್ನು ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಕೂಡ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಹಾಗೆ ಕೆಲವೊಂದು ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳನ್ನು ಒಂದು ಸ್ಪೆಲ್ಲಿಂಗನ್ನು ಸರಿಯಾಗಿ ಕಲಿತು ಅದನ್ನು ಕೂಡ ಕಲಿಬೋದು, ಒನ್ ವರ್ಡ್ ಸಬ್ಸ್ಟಿಟ್ಯೂಟನ್ನು ಕೂಡ. ಆಮೇಲೆ ಸಿನಾನಿಮಸ್, ಸಮಾನಾರ್ಥಕ ಪದ ವಿರುದ್ಧಾರ್ಥಕ ಬರೆಯೋದನ್ನು ಕೂಡ ಹಾಗೆ ಸ್ವಲ್ಪ ಓದ್ಕೊಳ್ಬೋದು. ಇನ್ನು ಅವರು ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದನ್ನು ಕಥೆಯ ರೂಪದಲ್ಲಿ ಅದಕ್ಕೆ ನಾವು ಉತ್ತರವನ್ನು ಬರಿತಾ ಹೋಗುವಂಥದ್ದು. ಅದು ಯಾವ ರೀತಿ ಬರಿಬೇಕು ಎನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಗ್ರಾಮರ್ನ ಬಗ್ಗೆ ನಾನು ಹೇಳುವಾಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವಾಗ ಎಲ್ಲ ಒಂದು ವಿಷಯದ ಓದಲೇಬೇಕಾಗಿರುವಂಥ ಪ್ರಶ್ನೆಗಳನ್ನು ನಾನು ಹೇಳ್ತಾ ಹೋಗುವಂಥದ್ದು. ಈಗಾಗಲೇ ಅಂತಿಮ BA ಅವರಿಗೆ ಇರುವಂತಹ ಎಲ್ಲ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸದಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳಿದ್ದೇನೆ. ದ್ವಿತೀಯ BA ಅವರಿಗೂ ಕೂಡ ಎಲ್ಲವನ್ನು ಕೂಡ ಹೇಳಿ ಆಯಿತು. ಈಗ ಪ್ರಥಮ BA ಅವರಿಗೆ ನಾನು ಹೇಳ್ತಾ ಇರುವಂಥದ್ದು ಇವತ್ತು ಎಲ್ಲ ಪ್ರಥಮ BA, B.Com ಅಂದರೆ ಇಂಗ್ಲೀಷ್ ಮತ್ತು ಕನ್ನಡ B.Com BA ಅವರಿಗೆ ಒಂದೇ ರೀತಿ ಇರುವಂಥದ್ದಲ್ವ. ಇನ್ನು ಕೆಲವೊಮ್ಮೆ ಬದಲಾವಣೆಗಳಾಗಿರ್ತದೆ. ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, BA ವಿದ್ಯಾಭ್ಯಾಸವನ್ನು ಮಾಡ್ತಾ ಇರೋರಿಗೆ ನಾನು ನನ್ನ ಒಂದು ಗೊತ್ತಿರುವಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂಥದ್ದಷ್ಟೇ. ನನಗೇನೆಲ್ಲ ವಿಚಾರಗಳು ಗೊತ್ತಿದೆ ಅಥವಾ ನಾನು ಯಾವ ರೀತಿ ಓದ್ಕೊಂಡಿದ್ದೆ, ನಿಮಗೂ ಕೂಡ ಒಂದು ಸಹಾಯ ಆಗಲಿ ಎನ್ನುವಂಥ ಕಾರಣದಿಂದ ಮಾಡ್ತಾ ಇದ್ದೇನೆ. ಇವತ್ತು ಪ್ರಥಮ BA ವಿದ್ಯಾರ್ಥಿಗಳಿಗಿರುವಂತಹ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಭಾರತ ಸಂವಿಧಾನದಿಂದ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂಥ ಪ್ರಶ್ನೆಗಳ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.